ಮತ್ತೆ ಸ್ವತಂತ್ರ ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಎಲ್ಲರಿಗೂ ನೋಡ್ಕೊಳ್ತೇವೆ.
ಅಂತರಾಷ್ಟ್ರೀಯ ಮಹಿಳಾ ಮತ್ತು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ.
ಈ ದಿನಾಚರಣೆನ ಏನಕ್ಕೆ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಅನಿಸ್ತಿದ್ರೆ, ಹಿಂದಿನ ಒಂದ್ ಕಾಲ ಇತ್ತು ಯಾವಾಗ ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾ ಇತ್ತು.
ವಿಜಯನಗರ, ಮಾರ್ಚ್ ಇಪ್ಪತ್ತಾರು. ನಾಗೇನಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಹೊಸಪೇಟೆ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವಾರ್ತಾ ಮತ್ತು ಪ್ರಸಾರ ಇಲಾಖೆ, ಜಿಲ್ಲಾ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಗ್ರಾಹಕರ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು.
ಅಲ್ಲಿಂದ ಅದ್ ಯಾವ ರೀತಿ ಸಮಾಜ ಇತ್ತು ಅದೇ ರೀತಿ ಸಮಾಜ ಇಲ್ಲ ಇದರಲ್ಲಿ ಬೆಳವಣಿಗೆ ಆಗೋದಿಲ್ಲ. ಸಮಾಜ ಅಂತಂದ್ರೆ ಗಂಡು, ಹೆಣ್ಣು, ಮಕ್ಕಳು, ವೃದ್ಧ ವೃದ್ಧರು ಎಲ್ಲರೂ ಸೇರಿ ಸಮಾಜ ಆಗುತ್ತೆ. ಸೊ ಒಬ್ರು ಮಾತ್ರ ಅಂದ್ರೆ ಪುರುಷರು ಮಾತ್ರ ನಡೆಸ್ತಾ ಹೋದ್ರೆ ಸಮಾಜನ ಅದು ಈಕ್ವಾಲಿಟಿ ಆಗ್ಲಿ. ಸೊ ಆ ರೀತಿ ಶೋಷಣೆ ಏನ್ ಆಗ್ತಾ ಇತ್ತು ಅದನ್ನ ನಾವು ಚೆನ್ನಾಗಿ, ಅಂದ್ರೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ, ಅವರಿಗೆ ಪ್ರಾಮುಖ್ಯತೆ ಕೊಡ್ತಾ, ಅವರನ್ನು ಸಮಾಜದಲ್ಲಿ ಒಂದು ಭಾಗ, ಅಂಗ ಆಗಿ ಮಾಡ್ಕೊಂಡು ಒಟ್ಟಿಗೆ ನಾವೆಲ್ಲರೂ ಸಮಾಜನ ಉದ್ಧಾರ ಮಾಡೋಣ ಅಂತ.
ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರ ಅಧ್ಯಕ್ಷರು ಹೇಮಲತಾ ಹುಲ್ಲೂರು ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಮಹಿಳೆಯರ ಹಕ್ಕುಗಳ ಬಗ್ಗೆ, ಇಂದಿನ ಕೌಟುಂಬಿಕ ವ್ಯವಸ್ಥೆಯ ಬಗ್ಗೆ, ಮಹಿಳೆಯರ ಸ್ಥಾನಮಾನ, ಯೋಜನೆಗಳ ಕುರಿತು ಸವಿಸ್ತಾರವಾಗಿ ತಿಳಿಸಿದರು.
ಹಾಗೆ ಅವಾಗಿನ ಕಾಲದಿಂದ ಈಗಿನ ಕಾಲ ತನಕ ಎಷ್ಟು ನಾವು ಹೆಣ್ಮಕ್ಳಿಗೆ ಪ್ರಾಧಾನ್ಯ ಪ್ರಾಮುಖ್ಯತೆ ಕೊಟ್ಟು ಎಂತೆಂತ ಯೋಜನೆಗಳನ್ನ ಮಾಡ್ತಾ ಬರ್ತಾ ಇದೀವಿ ನಾವು, ಹಾಗೆ ಅವ್ರಿಗೆ ಅವ್ರು ಎಷ್ಟು ಮಟ್ಟಿಗೆ ಮನೆಯಿಂದ ಹೊರಗೂ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ದಿನಾನ ನಾವು ಕೂತ್ಕೊಂಡು ಯೋಚನೆ ಮಾಡಿ, ಇನ್ನು ನಾಳೆ ಇಲ್ಲಿ ತನಕ ಎಷ್ಟು ಪ್ರೋಗ್ರೆಸ್ ಮಾಡಿದೀವಿ, ಎಷ್ಟು ನಾವು ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದೇವೆ, ಇನ್ನು ಮುಂದೆ ಏನ್ ಕೊಡ್ಬೇಕು, ಅವ್ರಿಗೆ ಎಂತ ಯೋಜನೆಗಳ ಅವಶ್ಯಕತೆ ಇದೆ, ಇದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ನಾವು ಮೋಟಿವ್ ಅಂತ ಸೆಟ್ ಮಾಡ್ಬೇಕಾಗುತ್ತೆ.
ಅಧ್ಯಕ್ಷತೆಯನ್ನು ಎಂ ದುರ್ಗಪ್ಪ, ಅಧ್ಯಕ್ಷರು, ನಾಗೇನಹಳ್ಳಿ ಗ್ರಾಮ ಪಂಚಾಯಿತಿಯವರು ವಹಿಸಿದ್ದರು. ನ್ಯಾಯಾಧೀಶರು ಪ್ರಶಾಂತ್ ನಾಗಲಾಪುರ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಗಳು, ಕಾನೂನು ಸೇವೆಗಳ ಪ್ರಾಧಿಕಾರ ಚೈತ್ರಾಜೆ, ಅಪರ ಜಿಲ್ಲಾ ನ್ಯಾಯಾಧೀಶರು ಹಾಗೂ ವಿಜಯನಗರ ಜಿಲ್ಲಾ ವಕೀಲ ಸಂಘ ಪಿ ಶ್ರೀನಿವಾಸ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳು ಸುಭದ್ರಾದೇವಿ, ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಸಿಬ್ಬಂದಿ ವರ್ಗ ಇತರರು ಭಾಗವಹಿಸಿದ್ದರು.
ಅದಕ್ಕೋಸ್ಕರ ಈ ರೀತಿ ಮಹಿಳಾ ದಿನಾಚರಣೆ ಅಂತ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತೇವೆ. ಈಗ ಇವತ್ತಿಗೆ ನಾವು ಆ, ನೋಡ್ಬೇಕು ಅಂತಂದ್ರೆ ಆ, ತಮ್ಗೆಲ್ಲರಿಗೂ ಗೊತ್ತಿದೆ, ಈ ಹೆಣ್ಮಕ್ಳು ಅಡ್ಗೆ ಮನೆಗೆ ಮಾತ್ರ ಸೀಮಿತ ಇಲ್ಲ. ಮೇಡಮ್ ಹೇಳ್ದಾಗೆ ಬಾಹ್ಯಾಕಾಶ ತನಕನೂ ನಮ್ಮ ಛಾಪ್ನ ಮೂಡಿಸಿ ಬಂದಿದ್ದೇವೆ ನಾವು. ಇದಕ್ ನಾವ್ ಎಲ್ಲರೂ ಪ್ರೌಡ್ ಆಗಿರ್ಬೇಕು. ಅಂದ್ರೆ ಹೆಣ್ಮಕ್ಳು ಎಲ್ಲಿ ತನಕ ಆದ್ರೂ ಹೋಗಿ ಏನಾದ್ರೂ ಸಾಧನೆ ಮಾಡಿ ಬರ್ತಾರೆ, ಹಿಂದಕ್ಕೆ ಒಂದ್ ಸಪೋರ್ಟ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಒಂದ್ ಅತ್ತೆ ಮಾವ ಇರ್ಲಿ, ಒಂದು ಗಂಡ ಇರ್ಲಿ, ಒಂದು ತಂದೆ ತಾಯಿ ಇರ್ಲಿ, ಕೆಲವೊಂದ್ಸತಿ ಮಕ್ಳು ಕೂಡ ಸಹಾಯ ಮಾಡ್ತವೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ವರ್ಕಿಂಗ್ ವುಮನ್ ಲೈಫ್ ಹೇಗೆ ಅಂತಂದ್ರೆ ಮಕ್ಳು ನಮಗಿಂತ ಬೇಗ ಬೇಗ ಇಂಡಿಪೆಂಡೆಂಟ್ ಆಗಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಮ್ಮನಿಗೆ ತೊಂದರೆ ಕೊಡಬಾರ್ದು, ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಕೆಲಸ ಅವ್ರವರೇ ಬೇಗ ಮಾಡ್ಕೊಳ್ತಾರೆ. ಸೊ ಈ ರೀತಿ ಸಪೋರ್ಟ್ ಹೆಣ್ಮಕ್ಳಿಗೆ ಎಷ್ಟು ಛಲ ಕೊಡುತ್ತೆ ಮುಂದಕ್ಕೆ ಹೋಗ್ಬೇಕು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಇನ್ನ ಆ, ಜಾಸ್ತಿ ಟೈಮ್ ತಗೊಳ್ದಲೇನೆ ಯೋಜನೆಗಳು, ಸರ್ಕಾರ ಏನೇನ್ ಯೋಜನೆಗಳು ಮಾಡಿದೆ ನಮಗೋಸ್ಕರ, ಅದನ್ನ ಮಾತಾಡೋ ಮುಂಚೆ ಇನ್ನೂ ಒಂದ್ ಹೇಳ್ಬೇಕು. ಸಮಾಜದಲ್ಲಿ ಬೆಳವಣಿಗೆ ಅಂತಂದ್ರೆ ಏನ್ ಮೇಡಮ್? ಬರೀ ಸಾಮಾಜಿಕವಾಗಿ ಸಾಮಾಜಿಕವಾಗಿ ಮಾತ್ರ ಬೆಳವಣಿಗೆನಾ? ಇಲ್ಲ, ಸಾಮಾಜಿಕವಾಗಿ ಬೆಳವಣಿಗೆ ಬೇಕು ಹೆಣ್ಮಕ್ಳಿಗೆ ಅಂದ್ರೆ ಈಕ್ವಾಲಿಟಿ, ಸಮಾನತೆ ಬೇಕು. ಗಂಡ್ಮಕ್ಳಿಗೆ ಸರಿ ಸಮಾನವಾಗಿ ನಿಂತ್ಕೊಳ್ಳೋಂತ ಶಕ್ತಿ ನಮಗಿದ್ರು ಕೂಡ ಅದನ್ನ ಯಾರು ನಮಗೆ ಚಾನ್ಸ್ ಕೊಡ್ದಲೇ ಇಲ್ದಿರೋದಕ್ಕೋಸ್ಕರ ಅದನ್ನ ನಾವು ಜಾಸ್ತಿ ಪುಷ್ ಮಾಡ್ತೇವೆ, ಹೆಣ್ಮಕ್ಳಿಗೆ ಈಕ್ವಾಲಿಟಿ ಕೊಡಿ ಅಂತ. ಬರೀ ಸಾಮಾಜಿಕವಾಗಿ ಉದ್ಧಾರ ಆದ್ರೆ ಸಾಕ ಹೆಣ್ಮಕ್ಳು? ಇಲ್ಲ, ಆರ್ಥಿಕವಾಗಿ ಉದ್ಧಾರ ಆಗ್ಬೇಕು, ಎಕನಾಮಿಕಲಿ ಕೂಡ ಉದ್ಧಾರ ಆಗ್ಬೇಕು. ಕೈಯಲ್ಲಿ ದುಡ್ಡಿದ್ರೆ ಎಲ್ಲರೂ ಹೋಗಿ ಬದುಕ್ತೀವಿ ಅನ್ನೋ ಒಂದು ಅನ್ನೋ ಒಂದು ಧೈರ್ಯ ಬರ್ತದೆ ನಮಗೆ. ಯಾರು ಏನೇ ಶೋಷಣೆ ಮಾಡಿದ್ರು ಇದು ಸರಿ ಇಲ್ಲ, ಇದು ತಪ್ಪು ಅಂತ ಹೇಳ್ಬೇಕು ನಾವು ಅಂತ ಅರಿವು ಬರ್ಬೇಕು ಅಂತಂದ್ರೆ ನಮಗೆ ಶೈಕ್ಷಣಿಕವಾಗಿ ಕೂಡ ಪ್ರೋಗ್ರೆಸ್ ಬೇಕಾಗ್ತದೆ. ವಿದ್ಯೆ ಇಲ್ಲ ಅಂತಂದ್ರೆ ಎಲ್ಲಿಯೂ ಬದುಕಲಿಕ್ಕೆ ಬದುಕ್ಲಿಕ್ಕೆ ಆಗೋದಿಲ್ಲ. ಅಂಡ್ ವಿದ್ಯೆ ಒಂದು ಕೈಯಲ್ಲಿದ್ರೆ ಎಂತ ಪರಿಸ್ಥಿತಿಲಾಗ್ಲಿ ನಾವು ಎಂತ ಇದು ಎಂತ ಸಿಚುವೇಶನ್ ಆಗ್ಲಿ ಫೇಸ್ ಮಾಡಿ ಹೊರಗ್ ಬರ್ತೇವೆ. ಮತ್ತೆ ಇನ್ನ ಅಷ್ಟೇನಾ ಮೇಡಮ್, ಎರಡೇನಾ ಬೇಕು ಅಂತಂದ್ರೆ ಇಲ್ಲ, ಇನ್ನು ಸೈಕಾಲಜಿಕಲಿ, ಮೆಂಟಲಿ ಕೂಡ ಒಂದ್ಸತಿ ಪ್ರೆಗ್ನೆನ್ಸಿ ಆದ್ಮೇಲೆ ಹೆಣ್ಮಕ್ಳು ಬಾಡಿಲಿ ಮೆಂಟಲಿ ಎಷ್ಟು ಚೇಂಜಸ್ ಆಗ್ತದೆ. ಸೊ ಇದನ್ನು ಕೂಡ ಹೊರಗ್ ಇದನ್ನು ಕೂಡ ಪ್ರೋಗ್ರೆಸಿವ್ ಆಗಿ ನಾವು ಹೇಗೆ ನೋಡ್ಬೇಕು, ಹೆಣ್ಮಕ್ಳಿಗೆ ಆ ಸಮಯದಲ್ಲಿ ಏನ್ ರೀತಿ ನಾವು ಸಪೋರ್ಟ್ಫುಲ್ ಆಗಿರ್ಬೇಕು, ಇದೆಲ್ಲ ಬೆಳವಣಿಗೆ ಹಾಗೆ ರಾಜಕೀಯವಾಗಿಯೂ ಕೂಡ ಇರ್ಬೇಕು ಹೆಣ್ಮಕ್ಳುಗಳು.
ಇದಕ್ಕೋಸ್ಕರ ರಿಸರ್ವೇಶನ್ ಅಂತ ತಂದ್ರು, ಹೆಣ್ಮಕ್ಳಿಗೆ ಮೀಸಲಾತಿ ಅಂತ ತಂದ್ರು, ಇಷ್ಟು ಪೋಸ್ಟ್ ನಿಮ್ಗಳಿಗೆ ಅಂತಾನೆ ಬಿಟ್ಕೊಟ್ಟಿದೀವಿ ಅಂತ. ಸೊ ಇಷ್ಟೆಲ್ಲ ನಮಗೆ ಸರ್ಕಾರ ಮಾಡ್ತಿರ್ಬೇಕಾದ್ರೆ ಇನ್ನು ಕೆಲವೊಂದು ಯೋಜನೆಗಳ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ, ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಒಂದು ಯೋಜನೆ ಇದೆ. ಅದ್ರಲ್ಲಿ ಏನು ಅಂತಂದ್ರೆ, ನಾವೇನು ಸಮಾಜದಲ್ಲಿ ಹಿಂದುಳಿದ ವರ್ಗಗಳು ಅಂತ, ಎಸ್ ಸಿ ಎಸ್ ಟಿ ಜನಾಂಗಗಳು ಅಂತ ನಾವೇನು ಸರ್ಕಾರದಿಂದ ಇದು ಮಾಡಿದ್ದೇವೆ, ಅವರಿಗೆ ಹತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ನೀವ್ ಏನೇ ಮಾಡಿದ್ರು ಕೂಡ, ನಿಮ್ಮದ್ ಏನೇ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇರ್ಬೋದು, ಅಗರಬತ್ತಿ ಅಥವಾ ಏನೇ ಇರ್ಲಿ ನಿಮ್ಮದು ಪಾಟರಿ ಅಥವಾ ಫ್ಯಾಬ್ರಿಕೇಶನ್ಸ್, ಈ ಬಟ್ಟೆ ಮಾಡೋದು, ಇದೆಲ್ಲ ಎಷ್ಟೊಂದಿದೆ, ಪಾಟರಿ ಕ್ಲಾಸಸ್, ಮಡಿಕೆ ಮಾಡೋದು, ಇದೆಲ್ಲದು ಏನೇನೇ ಇರ್ಲಿ ನಿಮಗೆ ಆಂಟ್ರಪ್ರಿನರ್ಶಿಪ್ ಅಂತ ಹೇಳ್ತಾರೆ. ಅಂತಂದ್ರೆ ಏನು, ಒಂದು ಬಿಸ್ನೆಸ್ ನ ಸೆಟಪ್ ಮಾಡೋಷ್ಟು ಹೆಣ್ಮಕ್ಳಿಗೆ ಸಬಲೀಕರಣ ಕೊಡ್ಬೇಕಾಗ್ತದೆ, ಅಂದ್ರೆ ಫೈನಾನ್ಷಿಯಲಿ ಕೊಡ್ಬೇಕಾಗತ್ತೆ. ಸೊ ಸರ್ಕಾರ ಕೊಡ್ತಾ ಇದೆ ಇದು ಹೆಣ್ಮಕ್ಳಿಗೆ ಅಂತಾನೆ, ಎಕ್ಸ್ಕ್ಲೂಸಿವ್ ಆಗಿ ಹೆಣ್ಮಕ್ಳಿಗೆ ಅಂತಾನೆ ಕೊಡ್ತಾ ಇರೋದು. ಇನ್ನ ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಅಂತ, ಇದು ಕೂಡ ಕೂಡ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಅಂತಾನೆ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತದೆ, ಅಂದ್ರೆ ದುಡ್ಡು ಕೊಡುತ್ತೆ ಸರ್ಕಾರ. ಇದೆಲ್ಲ.